ಘೋಷಣೆ ಹಾಕ್ರಿ, ಘೋಷಣೆ. ಘೋಷಣೆ ಹಾಕ್ರಿ, ಘೋಷಣೆ.
ಹರಿಯೋ ಮಾರೆ ಸೆಂಟರ್ ಬರ್ರಿ.
ಸಾರಿ ಸಾರಿ ಸಾರಿ. ಏ ತಮ್ಮ, ಅದು ಬರ್ಬೇಡ.
ಹಿಂದೂ ಕಾರ್ಯಕರ್ತರಿಂದ ಹಾಗೂ ಯತ್ನಾಳಗೌಡರ ಅಭಿಮಾನಿಗಳ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ಬೃಹತ್ ಪ್ರತಿಭಟನೆಯೊಳಗೆ ನಾವೆಲ್ಲರೂ ಕೂಡ ಕಾರ್ಯಕರ್ತರದ್ದೀವಿ. ಹಾಗೆ ನಮ್ಮ ಮಠಾಧೀಶರಿದ್ದಾರೆ. ನಿಜವಾಗಲೂ ಕೂಡ ಬಹಳ ನೋವು ಉಂಟಾಗಿದೆ. ಏನು ಅಂತಂದ್ರೆ, ಇವತ್ತಿನ ದಿನ ಒಂದು ಹಿಂದೂ ಧರ್ಮಕ್ಕೆ ಜೀವನ ಮುಡುಪಾಗಿಟ್ಟು ಇವತ್ತಿನ ದಿವಸ ಏನಂತಂದ್ರೆ ಯತ್ನಾಳಗೌಡರು ಎಲ್ಲ ಕಡೆ ಹೋರಾಟವನ್ನು ಮಾಡ್ತಾರೆ. ಯಾರಿಗೆ ಏನೇ ಆದರೂ ಕೂಡ ಹಿಂದೂ ಧರ್ಮ ಅಂತ ಬಂದಾಗ ಸನಾತನ ಧರ್ಮದ ರಕ್ಷಣೆಗೆ ಬಂದು ನಿಲ್ತಾರೆ. ಅಂತ ಒಬ್ಬ ಹಿಂದೂ ನಾಯಕನನ್ನು ಈ ರೀತಿ ಅವಮಾನ ಮಾಡಿದ್ದು ಬಹಳ ನಿಜವಾಗಿರ್ತಕ್ಕಂಥ ನೋವು ಉಂಟು ಮಾಡಿದೆ. ಅದಕ್ಕೆ ಕಾರಣ ಇಷ್ಟೇ ಏನು ಅಂತಂದರೆ, ಈ ರೀತಿಯಾಗಿ ಮಾಡ್ತಕ್ಕಂಥದ್ದು ಕೇವಲ ಅದು ಪಕ್ಷಕ್ಕಲ್ಲ, ಇವೆಲ್ಲ ನಮ್ಮ ಹಿಂದೂ ಧರ್ಮಕ್ಕೆ ಒಂದು ಅವಮಾನ ಉಂಟು ಮಾಡ್ದಂಗಾಗಿದೆ. ಹಾಗೂ ಹಿಂದೂ ಕಾರ್ಯಕರ್ತರಿಗೆ ಬಹಳ ಮನಸ್ಸಿಗೆ ನೋವು ಮಾಡಿದ್ದಾರೆ. ಇದನ್ನು ಈ ಸಮಸ್ಯೆಯನ್ನು ಪಕ್ಷ ಆಗಲಿ ಅಥವಾ ವೈಯಕ್ತಿಕ ವಿಚಾರಗಳಾಗಲಿ ಇವೆಲ್ಲವೂ ಕೂಡ ಅವರು ದೊಡ್ಡ ಅನುಭವಿಗಳದಾರ ರಾಜಕಾರಣಿಗಳು, ಅವರೆಲ್ಲ ಒಂದು ನಾಲ್ಕು ಗೋಡೆ ಮಧ್ಯದೊಳಗೆ ಇದನ್ನು ಬಗೆಹರಿಸ್ಬೋದಾಗಿತ್ತು. ಆದರೆ ಈ ರೀತಿಯಾಗಿ ಸಮಾಜಕ್ಕೆ ಸೃಷ್ಟಿ, ಈ ಒಂದು ಸಮಾಜದೊಳಗೆ ಗೊಂದಲ ಸೃಷ್ಟಿ ಮಾಡಿಬಿಟ್ಟಾರೆ, ಹಿಂದೂ ಧರ್ಮದೊಳಗೆ ಸೃಷ್ಟಿ ಮಾಡಿಬಿಟ್ಟಾರೆ. ಯತ್ನಾಳಗೌಡರಿಗೆ ಸಪೋರ್ಟ್ ಮಾಡ್ಬೇಕಾ, BJP support ಮಾಡ್ಬೇಕಂತೇಳಿ ಹಿಂದೂ ಕಾರ್ಯಕರ್ತರ ಒಂದು <coughs> ಸಾರಿ ಮೈಂಡ್ ಚೇಂಜ್ ಮಾಡ್ತಾ ಇದ್ದಾರೆ. ಹೀಗಾಗಿ ಈ ಸಮಸ್ಯೆನ ಅವರೇ ಬಗೆಹರಿಸ್ಕೊಂಡು ಮತ್ತೆ ಹೊಳ್ಳಿ ಯತ್ನಾಳಗೌಡರನ್ನ ಅದೇ ಸ್ಥಾನಕ್ಕೆ ಮತ್ತೆ ತಗೊಂಡ್ರೆ ಬಹಳ ಒಳ್ಳೆಯದಾಗುತ್ತೆ. ಇಲ್ಲ ಅಂತಂದರೆ ಇದೇ ರೀತಿ ಮಾಡ್ಕೊಂತ ಹೋದ್ವಿ ಅಂದ್ರೆ ನಾವೇನು ಕನಸು ಕಟ್ಕೊಂಡಿದ್ವಿ ಅಖಂಡ ಭಾರತ ಅಂತೇಳಿ, ಧರ್ಮ ನಮ್ಮ ದೇಶ ಅಂತೇಳಿ ನಾವು ಎಲ್ಲ ಕಡೆ ಬಡ್ದಾಡ್ತೀವಿ, ರೈತರು ಅಂತ ಬಡ್ದಾಡ್ತೀವಿ, ಇಂಥದಕ್ಕೆಲ್ಲ ಒಂದು ಕಡಿವಾಣ ಹಾಕ್ದಂಗೆ ಆಗ್ತದೆ. ಹೀಗಾಗಿ ಎಲ್ಲ ನಮ್ಮ ಯಡಿಯೂರಪ್ಪನವರಾಗಿರ್ಬೋದು, ವಿಜೇಂದ್ರ ಅವರಾಗಿರ್ಬೋದು, ಅವರು ಪಕ್ಷದೊಳಗೆ ಬಹಳ ನುರಿತವರಾಗಿದ್ದಾರೆ. ಈ ರೀತಿಯಾಗಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ನೀವೇ ಅದನ್ನು ಬಗೆಹರಿಸಿ ಮತ್ತೆ ಹೊಳ್ಳಿ ಎಲ್ಲರೂ ಕೂಡ ಒಂದಾಗಿ ಮುಂದೆ ಹೋದರೆ ಈ ದೇಶವನ್ನು ಕಟ್ಟೋಕ್ಕೆ ಸಾಧ್ಯ ಅದ. ಹೀಗೆ ಹೊಡ್ಕೊಂತ ಹೋಯ್ತು ಅಂತಂದ್ರೆ ನಾವು ದೇಶ ಕಟ್ಟೋಕ್ಕಾಗೋದಿಲ್ಲ. ನಮ್ಮ ಒಂದು ಹಿಂದೂ ಧರ್ಮ ದೇಶ ಮಾಡೋಕ್ಕೂ ಸಾಧ್ಯ ಇಲ್ಲ. ನಾವು ಬರೀ ಇದೇ ಮಾಡ್ಕೊಂತ ಹೋದ್ರೆ ಮತ್ತೇನಂತಂದ್ರೆ ಬೇರೆಯವ್ರ ದೇಶದವ್ರು ಬಂದು ನಮ್ಮ ದೇಶ ಆಳಲಿಕ್ಕೆ ಏನು ಭಾಳ ಸಮಯ ಉಳಿದಿಲ್ಲ ಅಂತಕ್ಕಂಥದ್ದು ಕೂಡ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಿಮ್ಮ ಪ್ರಕಾರ ಏನು ವಿಜೇಂದ್ರ ಮತ್ತು ಯಡಿಯೂರಪ್ಪನ ಕೈವಾಡ ಅದಾರ?
ಯಾರ ಕೈವಾಡ ಇದೆಯೋ ಅದು ಪಕ್ಷಕ್ಕೆ. ಆದ್ರೆ ನಾವು ಬಂದಿದ್ದೇನಂತಂದ್ರೆ ಹಿಂದೂ ನಾಯಕರೊಬ್ರು ಅವಮಾನ ಮಾಡಿದಾರೆ ಅವ್ರು. ಆ ಥರ ಥಟ್ ಅಂತ ಉಚ್ಚಾಟನೆ ಮಾಡಿ ಕಾರಣ ಅವರು ಯಾರ್ದೋ ಏನು ಸುದ್ದಿ ಅವ್ರಿಗೆ ಗೊತ್ತಿಲ್ಲ. ಅದು ಪಕ್ಷ ಅಂತ ಬಂದ್ಮೇಲೆ ಅವ್ರ ವಿಚಾರ ಅದೇ ಹೇಳ್ತೀನಲ್ಲ, ಏನೇ ಸಮಸ್ಯೆ ಇದ್ರೆ ಅವ್ರು ಬಗೆಹರಿಸಬೇಕಾಗಿತ್ತಿದ್ದು. ಇದು ಕೇವಲ ಪಕ್ಷಕ್ಕೆ
ಈಗ ಉಚ್ಚಾಟನೆ ಮಾಡ್ಯಾರ, ಮುಂದೆ ನಿಮ್ಮ ನಿರ್ಧಾರ ಏನಾದ್ರಿ? ಉಚ್ಚಾಟನೆ ಆಗ್ಯಾರ ಈಗ ಆಲ್ರೆಡಿ, ನಿಮ್ ಮುಂದೆ ನಿಮ್ಮ ನಿರ್ಧಾರ ಏನಾದ್ರಿ?
ನಮ್ಮ ನಿರ್ಧಾರ ಏನಿಲ್ಲ. ಈಗ ಯತ್ನಾಳಗೌಡರು ಎಲ್ಲ ಹಿಂದೂ ಅಭಿಮಾನಿಗಳದಾರ, ಲಕ್ಷಾಂತರ ಹಿಂದೂಗಳದಾರ. ಅವ್ರು ಏನು ಮಾಡ್ತಾರೆ, ಅವ್ರು ಯಾವುದಕ್ಕೆ ಸಿದ್ಧರಾಗಿ ನಿಂದಿರ್ತಾರೆ, ಅವ್ರ ಜೊತೆ ಎಲ್ಲರೂ ಕೂಡ ಸಿದ್ಧರಾಗಿ ನಿಂದಿರ್ತಾರೆ.
ಈಗ ಪಕ್ಷ ಏನಾದ್ರೆ ಮರಳಿ ಪಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು?
ಮರಳಿ ಪಡಿಲಿಲ್ಲ ಅಂತಂದ್ರೆ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತೀವಿ, ಹೇಳ್ತೀವಿ. ಕೇಳಲಿಲ್ಲ ಅಂತಂದ್ರೂ ಕೂಡ ಮತ್ತೆ ಹೊಳ್ಳಿ ನಾವೇ ಒಂದು ಹಿಂದೂ ಸಂಘಟನೆಯನ್ನ ತಯಾರು ಮಾಡ್ತೀವಿ. ಯತ್ನಾಳಗೌಡರ ನೇತೃತ್ವದೊಳಗೆ ಅವ್ರು ಹೇಳ್ದಂಗೆ ನಾವೆಲ್ಲರೂ ಕೂಡ ಜಿದ್ದು ಮಾಡ್ಕೊಂತಂದ್ರೆ ಏನೂ ಆಗೋದಿಲ್ಲ. ಇದೆಲ್ಲ ಒಂದು ಧರ್ಮ ಕಟ್ಟಬೇಕಾದ್ರೆ ಎಲ್ಲರೂ ಒಂದಾಗ್ಬೇಕಾಗ್ತದೆ. ದೊಡ್ಡವ್ರ ಮಾತು ಸಣ್ಣವ್ರು ಕೇಳ್ಬೇಕಾಗ್ತದೆ, ಸಣ್ಣವ್ರ ಮಾತು ದೊಡ್ಡವ್ರನ್ನು ಕೇಳ್ಬೇಕಾಗ್ತದೆ. ಹೀಗಾಗಿ ಅವರನ್ನ ಬಗೆಹರಿಸ್ಕೊಂಡ್ರೆ ಬಹಳ ಖುಷಿ ಆಗ್ತದೆ.
ಈಗ ಹೋರಾಟ ಇಲ್ಲಿಗೆ ನಿಲ್ಲಿಸ್ತೀರಿ, ಮತ್ತೊಂದ್ಸಲ ಏನಾದ್ರು ಮಾಡಕ್ ಪ್ರಯತ್ನ ಮಾಡ್ತೀರಿ ದೊಡ್ಡ ಪ್ರಮಾಣದಾಗ?
ಈಗ ಇದು ಸಮಯನ ಕೊಟ್ಟಿದ್ದಾರೆ. ಸಮಯವನ್ನ ಕೊಟ್ಟದ ಮೇಲೂ ಕೂಡ ಏನೇನಾದ್ರೂ ಮಾಡಲಿಲ್ಲ ಅಂದ್ರೆ ಎಲ್ಲ ಸಮಾಜ ನಾವು ಮಠಾಧೀಶರು ಇನ್ನೂ ಚರ್ಚೆ ಮಾಡ್ತೀವಿ. ಹಾಗೆ ಮತ್ತು ನಮ್ಮೆಲ್ಲ ಹಿಂದೂ ಕಾರ್ಯಕರ್ತರು ಸಹ ಎಲ್ಲ ಸಂಘಟನೆಗಳು, ಇದೇ ಸಂಘಟನೆ ಅಂತಲ್ಲ, ಎಲ್ಲ ಹಿಂದೂ ಸಂಘಟನೆಗಳು ಒಗ್ಗಟ್ಟಾಗಿ ಮೀಟಿಂಗ್ ಮಾಡಿಕೊಂಡು ಮುಂದೆ ಏನು ಮಾಡ್ಬೇಕಂತೇಳಿ ಮತ್ತೆ ನಾವು ಹೇಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಸರ್ವ ಹಿಂದೂ ಕಾರ್ಯಕರ್ತರಿಂದ ಮತ್ತು ಹಿಂದೂ ಅಭಿಮಾನಿಗಳಿಂದ ಬೃಹತ್ ಪ್ರತಿಭಟನೆಯನ್ನ ಇಟ್ಕೊಂಡಿದ್ದಕ್ಕೆ ಕಾರಣ ತಮಗೆ ಈಗಾಗಲೇ ಗೊತ್ತಿರುವ ಹಾಗೆ ನಮ್ಮ ಉತ್ತರ ಕರ್ನಾಟಕದೊಳಗ ವಿಶೇಷವಾಗಿ ಹಿಂದೂ ಧರ್ಮದ ಬೆಳವಣಿಗೆಗೆ ಮತ್ತು ಒಂದು ಹಿಂದುತ್ವಕ್ಕೆ ದೊಡ್ಡ ಸ್ಥಾನವನ್ನ ತಂದು ಕೊಟ್ಟಿರ್ತಕ್ಕಂಥದ್ದು ಕೀರ್ತಿ ಅಂದ್ರೆ ದೊಡ್ಡ ಸಮಾಜದ ನಾಯಕನನ್ನ, ವಿಶೇಷವಾಗಿ ಹಿರಿಯರಾಗಿರ್ತಕ್ಕಂತಹ ಯತ್ನಾಳ ಗೌಡರಿಗೆ ಈ ರೀತಿಯಾಗಿ ಅವಮಾನ ಮಾಡಿರ್ತಕ್ಕಂಥದ್ದು ಬಹಳ ನೋವನ್ನ ಉಂಟು ಮಾಡಿದೆ. ನಿಜವಾಗ್ಲೂ ಕೂಡ ನನಗೂ ಏನ್ ಅನಿಸ್ತದೆ ಅಂತಂದ್ರೆ, ನನ್ನ ವಿಚಾರ ಅಂತಂದ್ರೆ ಒಬ್ಬ ನಾಯಕರು ಅಂತಂದ್ರೆ ಹೆಂಗಿರ್ಬೇಕು ಅಂತಂದ್ರೆ ಯಾವುದೇ ವಿಚಾರಗಳನ್ನ ಇಟ್ಕೊಂಡಿದ್ರು ಕೂಡ ಆ ಸಮಸ್ಯೆ ಅಂತ ಬಂದಾಗ ಬಗೆಹರಿಸ್ಕೊಳ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಮಧ್ಯದೊಳಗೆ. ಆದ್ರೆ ನಿಜವಾಗ್ಲೂ ಇದು ಕೇಂದ್ರ ಸರ್ಕಾರಕ್ಕೂ ಮತ್ತು ಕರ್ನಾಟಕ ನಮ್ಮ BJP ಪಕ್ಷಕ್ಕೆ ನಾನೊಂದು ವಿನಂತಿಯನ್ನ ಮಾಡ್ಕೊಳಕ್ ಇಚ್ಛೆ ಪಡ್ತೇನೆ. ಏನು ಅಂತಂದ್ರೆ, ಒಬ್ಬ ಸಣ್ಣ ಸೋಮವಾರಾಗಿ ಬಂದು ನಾವು ಇಲ್ಲಿ ಮಾತಾಡಕತ್ತೀವಿ ಅಂದ್ರೆ ಸಾಮಾನ್ಯ ಅಲ್ಲ. ಯಾಕಂತಂದ್ರೆ ನೀವು ದೊಡ್ಡವರು, ಅನುಭವಿಗಳಾಗಿದ್ದೀರಿ. ಯಡಿಯೂರಪ್ಪನವರಾಗಿರ್ಬೋದು, ನಮ್ಮ ವಿಜಯೇಂದ್ರನವರಾಗಿರ್ಬೋದು, ಅಥವಾ ದೊಡ್ಡ ದೊಡ್ಡ ಹಿರಿಯ ನಾಯಕರಿದ್ದೀರಿ. ನೀವೆಲ್ಲರೂ ಕೂಡ ಹೆಂಗ ಗೊಂದಲವನ್ನ ಸೃಷ್ಟಿ ಮಾಡಿರಿ ಅಂತಂದ್ರೆ, ಇವತ್ತ ಹಿಂದೂ ಧರ್ಮಕ್ಕ ಸಪೋರ್ಟ್ ಮಾಡ್ಬೇಕು ಅಥವಾ BJPಗೆ ಸಪೋರ್ಟ್ ಮಾಡ್ಬೇಕಂತಕ್ಕಂಥದ್ದು ಇವತ್ತಿನ ದಿನಮಾನದೊಳಗೆ ಬಹಳ ನೋವು ಉಂಟು ಮಾಡಿದೆ ಮತ್ತು ಗೊಂದಲ ಸೃಷ್ಟಿ ಮಾಡಿರಿ. ಅದು ಕೇವಲ ಸಮಾಜದೊಳಗೆ ನೀವೆಲ್ಲ ಸಮಸ್ಯೆಗಳು, ದೊಡ್ಡ ದೊಡ್ಡ ಹಿರಿಯ ನಾಯಕರು, ನೀವು ಅವರನ್ನ ಕರೆಸಿ ಏನೋ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ವಿಚಾರಗಳನ್ನ ನೀವು ಬಗೆಹರಿಸಬೇಕಾಗಿತ್ತು. ಆದ್ರೆ ಇಲ್ಲಿ ಏನಂತಂದ್ರೆ ಈ ವಿಷಯ ಸಮಸ್ಯೆಯನ್ನ ನೀವು ಸಮಾಜದಾಗ ಬಿಟ್ಟಿರಿ. ಹಿಂದೂ ಧರ್ಮಕ್ಕ ಧಕ್ಕೆ ತಂದಿರ್ತಕ್ಕಂಥದ್ದು ವಿಚಾರ ಇದೆ. ಯಾಕಂತಂದ್ರೆ ಯತ್ನಾಳಗೌಡರು ಅಂತ ಬಂದಾಗ ಬರೀ ಅದು BJP ಪಕ್ಷದ ನಾಯಕರಲ್ಲ, ವಿಶೇಷವಾಗಿ ಅವ್ರು ಹಿಂದೂ ಹುಲಿ ಅಂತ ಕರ್ಸ್ಕೊಂಡು ಹಿಂದೂ ನಾಯಕರು ಅಂತ ಕರ್ಸ್ಕೊಂಡಾರ. BJP ಪಕ್ಷದ ನಾಯಕರಿಗಿಂತ ಶ್ರೇಷ್ಠ ಹಿಂದೂ ನಾಯಕ ಅಂತ ಕರ್ಸ್ಕೊಂಡಾರ.
ಅಂತ ಒಬ್ಬ ನಾಯಕರನ್ನ ನೀವು ಈ ರೀತಿಯಾಗಿ ಬಹಳ ಅವಮಾನಯುತ ಮಾಡಿ ಇವತ್ತೇನಂತಂದ್ರ ಲಕ್ಷಾಂತರ ಹಿಂದೂಗಳ ಯುವಕರು, ಹಿಂದೂಗಳ ನಾಯಕರು ಇವತ್ತು ನೀವೆಲ್ಲರೂ ನೋಡ್ತಾ ಇದ್ದೀರಾ ಮೀಡಿಯಾದೊಳಗ ವಿರೋಧಿಗಳ ಪಕ್ಷದ ನಾಯಕರು ಕೂಡ ಅವ್ರ ಪರವಾಗಿ ಮಾತಾಡತ್ತಾರ. ಯಾಕಂತಂದ್ರೆ ಅವ್ರಲ್ಲಿ ಇರ್ತಕ್ಕಂಥ ವ್ಯಕ್ತಿತ್ವ ಹಂಗಿದೆ. ದಯವಿಟ್ಟು ಈ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳು ನೀವು ದೊಡ್ಡ ನಾಯಕರಾಗಿರಿ, ನೀವು ಬಗೆಹರಿಸ್ಕೋಬೇಕು. ಇವೆಲ್ಲ ನಮ್ಮ ಗೊಂದಲ ಸೃಷ್ಟಿ ಮಾಡಿ ನಮ್ಮಂತ ಸ್ವಾಮಿಗಳಿಗೆ BJP ಪಕ್ಷನೂ ಮಾತಾಡ್ತಾರೆ, ಈ ಕಡೆ ಹಿಂದೂ ಪಕ್ಷನೂ ಮಾತಾಡ್ತಾರೆ, ಕಾಂಗ್ರೆಸ್ ವಿರೋಧಿಗಳಂತೆ ನಮಗೂ ಕೂಡ ಮಾತಾಡ್ತಾರ. ಆದ್ರೆ ನೀವೇನಂತಂದ್ರೆ ನಮಗ ಸೃಷ್ಟಿ ಹೆಂಗ್ ಮಾಡಿರಿ ಅಂತಂದ್ರೆ ನಾವು ಮಾತಾಡಕ್ ಬರಬಾರ್ದು, ಈ ಕಡೆನೂ ಬರಬಾರ್ದು, ಆ ಕಡೆನೂ ಹೋಗ್ಬಾರ್ದು ಅಂತಕ್ಕಂಥ ಸೃಷ್ಟಿಗೆ ಕರ್ನಾಟಕದಾಗ ಸದ್ಯಕ್ಕೆ ಹಿಂದೂಗಳ ಒಂದು ಅನುಭವ ಇದೆ. ಹೀಗಾಗಿ ದಯವಿಟ್ಟು ಇದು ಸರಿ ಅಲ್ಲ. ಇನ್ನು ಮುಂದಿನ ದಿನಮಾನದೊಳಗೆ ಇದೇ ರೀತಿಯಾಗಿ ಮಾಡ್ಕೊಂತ ಹೊಂಟ್ರಿ ಅಂತಂದ್ರ ಏನು ನಾವು ಅನ್ಕೊಂಡಿವಿ, ದೇಶ ಕಟ್ಟಬೇಕು, ಸನಾತನ ಧರ್ಮದ ದೇಶ ಮಾಡಬೇಕು, ಅಖಂಡ ಭಾರತವನ್ನ ನಾವು ಕಟ್ಟಬೇಕಂತ ಹೇಳಿ ಕನಸು ಇಟ್ಕೊಂಡಿವಲ್ಲ, ಅದನ್ನ ನಾಶ ಮಾಡ್ಲಿಕ್ಕೆ ಇದು ಮುನ್ನುಡಿ ಆಗ್ತದೆ. ದಯವಿಟ್ಟು ಈ ವಿಚಾರವನ್ನ ನೀವು ಇಲ್ಲಿಗೆ ಮುಗಿಸಿ, ಏನ್ ಮಾಡ್ತೀರೋ ಎಲ್ಲ ಗೊತ್ತಿಲ್ಲ, ದೊಡ್ಡ ದೊಡ್ಡ ಅನುಭವಿಗಳದಾರ. ಒಂದು ಸಮಸ್ಯೆ ಅಂದ್ರ ಅದಕ್ಕೆ ಪರಿಹಾರ ಇದ್ದೇ ಇರ್ತದ, ಪರಿಹಾರ ಇಲ್ಲ ಅಂತಂದ್ರೆ ಸಮಸ್ಯೆನೇ ಇಲ್ಲ ಅಂತ ಅರ್ಥ. ಹೀಗಾಗಿ ನೀವು ಪರಿಹಾರನ ಮಾಡ್ಕೊಂಡು ಎಲ್ಲರಿಗೂ ಈ ಗೊಂದಲ ಸೃಷ್ಟಿ ಮಾಡಿರಲ್ಲ, ಅದನ್ನ ಮತ್ತೆ ಸಮಾಜಕ್ಕೆ ಒಳ್ಳೆ ರೀತಿಯ ದಾರಿಯೊಳಗೆ ನೀವು ತರುವಂತದ ಕೆಲಸ ಮಾಡ್ಬೇಕಾಗ್ತದೆ ಅಂತಕ್ಕಂಥ ವಿನಂತಿಯನ್ನ ಮಾಡ್ಕೊತಾ ಇದ್ದೇನೆ.
ಯತ್ನಾಳ್ ಅವ್ರ ಹೊಸ ಪಕ್ಷ ಕಟ್ಬೇಕಂತೀರಿ, ಏನ್ ಸಲಹೆ ಕೊಡ್ತೀರಿ ಅವ್ರಿಗೆ ಇಂಥ ಸಂದರ್ಭ?
ನಿಜವಾಗ್ಲೂ ಕೂಡ ಅವ್ರು ಹೊಸ ಪಕ್ಷವನ್ನ ಕಟ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಮೊನ್ನೆ ಒಂದು ಅವರೇ ಹೇಳಿದ್ದಾರೆ, ನಾನು ಪಕ್ಷ ಕಟ್ಟೋದಿಲ್ಲ, ಮತ್ತೆ ಇದೇ BJP ಪಕ್ಷವನ್ನ ನಾನು ಕಟ್ತೇನೆ, BJP ಪಕ್ಷದಲ್ಲಿ ಮತ್ತೆ ಮರಳಿ ಬರ್ತೇನೆ ಅಂತಾನೆ ಹೇಳಿದಾರೆ ಅವರು. ಅದು ಅವ್ರ ವೈಯಕ್ತಿಕ ವಿಚಾರ. ಆದ್ರ ನನ್ನ ವಿಚಾರ ಅನಿಸುತ್ತೆ, ಅವ್ರು ಏನೇ ಮಾಡಿದ್ರು ಕೂಡ ಅವ್ರ ಹಿಂದೆ ಹಿಂದೂ ಕಾರ್ಯಕರ್ತರು ಮಾತ್ರ 100ಕ್ಕೆ 100 ಇದ್ದೇ ಇರ್ತಾರ ಅಂತಕ್ಕಂಥದ್ದು. ಈಗ ಸ್ವಾಮಿಗಳು ಅಂತಂದ್ರ ಒಬ್ಬ ಕೇವಲ ಮಠದ ಒಡೆಯನಲ್ಲ, ಅವರೊಬ್ಬ ಸಮಾಜದ ನಿಷ್ಠಾವಂತ ಸೇವಕ ಅಂತೇಳಿ ನಮ್ಮ ಹಾನಗಲ್ ಕುಮಾರಸ್ವಾಮಿ ಹೇಳ್ತಾರೆ. ಹೀಗಾಗಿ ಏನಪ್ಪಾ, ಅನೇಕ ಜನ ಸ್ವಾಮಿಗಳಿದಾರ, ನೀವೇ ಪ್ರಶ್ನೆ ಕೇಳ್ತೀರ ಒಂದಿನ, ಅಲ್ಲ ಎಲ್ಲಾ ಸ್ವಾಮಿಗಳವ್ರ ಮಠ ನೋಡ್ಕೊಂಡು ಆರಾಮ್ ಅದಾರ, ನೀವ್ ಯಾಕೆ ಬಂದಿರಪ್ಪ ಈ ತರ ಹಿಂದೂ ಕಾರ್ಯಕರ್ತರ ಜೊತೆ ಯಾಕೆ ಮಾಡಾಕತ್ತೀರಿ ಅಂತ ಕೇಳ್ಬೋದು. ಆದ್ರೆ ನಿಜವಾಗ್ಲೂ ಕೂಡ ನಾನು ಮೊನ್ನೆನೇ ಹೇಳಿನಿ, ಇವತ್ತೂ ಹೇಳ್ತೀನಿ, ಯಾವಾಗ್ಲೂ ಹೇಳ್ತೀನಿ, ನಾವೇನ್ ಕಾಂಗ್ರೆಸ್ದವ್ರು ದುಡ್ಡು ತಿಂದಿಲ್ಲ, BJP ಅವ್ರದ್ದು ದುಡ್ಡು ತಿಂದಿಲ್ಲ, ಏನೂ ಮಾಡಿಲ್ಲ. ಆದ್ರೆ ನಾವು ಹುಟ್ಟಿದ್ದು ಒಂದೇ, ಸ್ವಾಮಿಗಳು ಅಂದ ಮೇಲೆ ಸಮಾಜದ ನಿಷ್ಠಾವಂತ ಸೇವಕನಾಗಿ ನಾನು ಹಿಂದೂ ಧರ್ಮದಾಗ ಹುಟ್ಟಿದೀನಿ, ಸನಾತನ ಧರ್ಮದ ರಕ್ಷಕರಾಗಿ ನಿಂತೀವಿ, ಸನಾತನ ಧರ್ಮದ ರಕ್ಷಕರಾಗಿ ನಿಂದಿರ್ತೀವಿ, ಸತ್ರನು ಹಿಂದೂವಾಗಿನೇ ಸಾಯ್ತೀವಿ ಅಂತಕ್ಕಂಥ ಮಾತನ್ನ.